Puneeth rajkumar ಅಗಲಿ ಮೂರು ವರ್ಷ ಕಳೆದರೂ ಮನದಲ್ಲಿ ಮಾತ್ರ ಇನ್ನೂ ಹಸಿರಾಗಿದ್ದಾರೆ. ಇಂದು ಅವರ ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ದೊಡ್ಮನೆ ಕುಟುಂಬ ಹಾಗೂ ಅಭಿಮಾನಿಗಳಿಂದ ವಿಶೇಷ ಕಾರ್ಯಕ್ರಮಗಳು ನಡೆದವು. ರಾಜ್ಯ ಅಷ್ಟೇ ಅಲ್ಲದೆ ವಿದೇಶದಲ್ಲಿ ಕೂಡ ಅಪ್ಪು ಸ್ಮರಣೆ ನಡೆಯಿತು. ನ್ಯೂಯಾರ್ಕ್ ಸ್ಕ್ವೇರ್ನಲ್ಲಿ ಅಪ್ಪು ಫೋಟೋ ಹಾಕಿ ನೆನಪು ಮಾಡಿಕೊಳ್ಳಲಾಯಿತು. ಮೈಸೂರು ಕಲಾವಿದ ಅನಿಲ್ ಭೋಗಶೆಟ್ಟಿ ಶ್ಯಾಡೋ ಆರ್ಟ್ ಮೂಲಕ ಪುನೀತ್ರನ್ನು ನೆನಪಿಸಿದರು. ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ರಂಗೋಲಿಯಲ್ಲಿ ಅಪ್ಪು ಮೂಡಿಬಂದಿದ್ದರು. ಧಾರವಾಡ ತಾಲೂಕಿನ ಮನಸೂರಿನ ಕಲಾವಿದ ವಿಠ್ಠಲ ಮನೆಯ ಗೋಡೆಯ ಮೇಲೆ ಅಪ್ಪು ಭಾವಚಿತ್ರ ಬಿಡಿಸಿ ಅಭಿಮಾನ ಮೆರೆದರು.
ನಾನು ಸೆಂಟ್ ಆರ್ನಾಲ್ಡ್ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇರೋದು. ನಾನು ಒಬ್ಬಳೇ ಅಂತಲ್ಲ, ನಮ್ಮ ಟೀಮ್ ಕೂಡ ಎಲ್ಲರೂ ಟೀಚರ್ಸ್ ಆಗಿ ವರ್ಕಿಂಗ್ ಮಾಡ್ತಾ ಇರೋದು. ಇದು ನಮ್ಮೆಲ್ಲರ ಪ್ಯಾಷನು, ಬಟ್ ಸರ್ಗೆ ಇದು ಹಾಬಿ. ಸರ್ ಇದರಿಂದ ನಾವು ಈ ಇದಕ್ಕೆ ಬಂದು ನಮ್ಮ ಪುನೀತ್ ಸರ್ದು ಚಿತ್ರ ಬಿಡಿಸಿದ್ದೀವಿ. ನಾನು ಆ್ಯಕ್ಚುಲಿ ರಂಗೋಲಿ ಆರ್ಟಿಸ್ಟ್, ಬಟ್ ಇಷ್ಟು ದೊಡ್ಡದಾಗಿ ನಾನು ಯಾವತ್ತೂ ಬಿಟ್ಟಿರಲಿಲ್ಲ. ಸರ್ಗೆ thank you ಹೇಳಿ, ಆಮೇಲೆ ಪುನೀತ್ ರಾಜ್ಕುಮಾರ್ ಸರ್ಗೆ wish you happy birthday sir. And miss ಮಾಡ್ಕೊಳ್ಳಲ್ಲ ನಾವು ಅವ್ರನ್ನ, ಅವ್ರು ಯಾವಾಗಲೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ನಗುವಿನ ಒಡೆಯ ಅಂತ ಹೇಳೇ ಹೇಳ್ತಾರೆ. So we love you Appu sir, thank you.